ಇನ್ನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಆ, ಶ್ರೀ ನರಸಿಂಹುಲು ಅವರು. ಅಧ್ಯಕ್ಷರೇ, ಎಲ್ಲ ನಮ್ಮ ಸಿನಿಮಾಗಳ ಬಗ್ಗೆ ಒಳ್ಳೆ ಪ್ರತಿಕ್ರಿಯೆಗಳು ಮೂಡಿ ಬರ್ತಾ ಇದೆ. ಥಿಯೇಟರ್ಸ್ ಫುಲ್ ಆಗ್ತಿರೋದು ಕೇಳೋದೇ ಖುಷಿ ಆಗ್ತಾ ಇದೆ. ಅಧ್ಯಕ್ಷರಾಗಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಸರ್, ಖಂಡಿತ ಖುಷಿ ಆಗ್ತಾಯಿದೆ. ನಾನು ಥಿಯೇಟ್ರ್ ಓನರ್ ಆಗೋದ್ರಿಂದ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಕೋರ್ತೀನಿ. ಈಗ ನಾವು ಖುಷಿಯಾಗಿದ್ದೀನಿ, ಯಾಕಂದರೆ ನಮ್ಮ ಚಿತ್ರಮಂದಿರ ತುಂಬಿದರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಭಾಂಗಣ ತುಂಬಿ ತುಳುಕ್ತಾ ಇದೆ, ಬಹುತೇಕ ತುಂಬಿದೆ ಅಲ್ವಾ? ಇದರಲ್ಲಿ ಕೆಲವು ವಿಶೇಷಗಳಿದೆ ಸಿನಿಮಾದಲ್ಲಿ. ನೋಡಿದ್ದು ಸುಳ್ಳಾಗ್ಬೋದು, ಆ ಟೈಟಲಲ್ಲಿ ಒಂದು ಸತ್ಯನೂ ಅಡಗಿದೆ. ಅವ್ರು ಹೇಳೋಕ್ಕಾಗಿ ಅರ್ಥ ಆಗಿದ್ನೋ ಗೊತ್ತಿಲ್ಲ, ನನಗೆ ಅರ್ಥ ಆಗಿದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ ನಮ್ಮ ಮಾಧ್ಯಮದ ಮಿತ್ರರಿಗೂ ಸ್ವಾಗತ ಬಯಸ್ತಾ, ನಮ್ಮ A R K launch banner ಲಾಂಛನದಲ್ಲಿ ನೋಡಿದ್ದು ಸಾರಿ ಹಾಂ ನೋಡಿದ್ದು ಸುಳ್ಳಾಗ್ಬೋದು ಟೈಟಲ್, ಅದರಲ್ಲಿ ಸತ್ಯ ಇದೆ ಸರ್. ಏನಂದರೆ ಕೆಲವು ಗಾದೆಗಳೆಲ್ಲ ನಾವು ಕೇಳಿಸ್ಕೊತ ಇರ್ತೀವಿ ಸರ್, ನಾನು ನೋಡಿರ್ತೀನಿ, ಅದೇ ನೋಡಿರೋದನ್ನು ನಾನು ಸತ್ಯನ ಬಯಲು ಮಾಡೋಕ್ಕೆ ಹೋದಾಗ ವಾದ ವಿವಾದಗಳು ಸೃಷ್ಟಿಯಾದಾಗ ಅದು ಸುಳ್ಳಾಗಲೂ ಹೋಗ್ಬೋದು. ಅದು ಸತ್ಯನ ನಾನು ನೋಡಿರ್ತೀನಿ, ಅದನ್ನೇ ನಾನು ವಾದ ಮಾಡಿದರೆ ಆಗಲ್ಲ, ಅಲ್ಲಿ ಏನು ಕೂತಿರ್ತಾರಲ್ಲ ಅವರೆಲ್ಲ ಅದನ್ನೇ ಸತ್ಯನೋ ಮಾಡಿಬಿಡ್ತಾರೆ, ಯಾವುದು ಸರಿಯಲ್ಲ ಅನ್ನೋದು ಅಲ್ಲ. ಯಾ ನಾನು ವಿಶ್ಲೇಷಣೆ ಮಾಡಲ್ಲ ಅದನ್ನು. ಹತ್ತು ಜನಕ್ಕೆ ವಾದ ವಿವಾದಕ್ಕೆ ಸೇರಿದಾಗ ಅದು ನಿಜವಾಗಲೂ ಅದಾಗತ್ತೆ, ಅದು ಬಿಡಿ. ಒಂದು ಎರಡನೇದು, ಏರ್ ಮೀಡಿಯಾದವರು ಬ್ಯಾನರಲ್ಲಿ ಅಡಿಯಲ್ಲಿ ಮಾಡಿದಾರಲ್ಲ, ಆರ್ಸ್ ಸಿಂಬಲ್ ತೋರಿಸಿದ್ದಾರೆ ಸರ್. ನನ್ನ ಪ್ರಕಾರ ಆರ್ಸ್ ಕುದುರೆ ವಿಜಯಕ್ಕೆ ಸಂಕೇತ, ವಿಜಯಕ್ಕೆ ಸಂಕೇತ ಸರ್. ಅದರಿಂದ ಅವರು ಬ್ಯಾನರ್ ಮುಂದೆ ಬರೀಲಿ, ದೊಡ್ಡ ಮಟ್ಟದಲ್ಲಿ ಸಿನಿಮಾಗಳು ಮಾಡಲಿ. ಹೊಸದಾಗಿ ನಾಯಕ ನಟನಲ್ಲದೇನೆ ನಿರ್ಮಾಪಕನೂ ಆಗಿದ್ದಾನೆ. ಅವರು ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ, ಬಹುತೇಕ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ ಸರ್. ಅವರು ಏನು ಅದರಲ್ಲಿ ಅಭಿನಯ ಮಾಡಿದಾರಲ್ಲ, ಎಲ್ಲ ನಾಯಕ ನಟರಿಗೂ ನಟಿಯರಿಗೂ ನಟಿಮಣಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಸರ್. ಆ ಸಿನಿಮಾ ಇವತ್ತು ಒಳ್ಳೆ ದಿನ ಸರ್ ನನ್ನ ಪಾಲಿಗೆ. ಏನು ಹೇಳಿ, ಗಣೇಶ ಚತುರ್ದಶಿ, ಕೆಲವರು ಉಪವಾಸನೇ ಇದ್ದಾರೆ ಇಲ್ಲಿ ಆವತ್ತಿನ ದಿನ ಉಪವಾಸ. ಆ ಸಂಕಷ್ಟಿ ಸಂಕಷ್ಟಿ ಗಣೇಶ ಸಂಕಷ್ಟಿ. ಸಾರಿ ಸರ್, ಏನಾರು ಸರ್ ತಪ್ಪುಗಳಿದ್ರೆ ತಿದ್ಕೊಳ್ಳಿ, ನೀವೇ ನಮ್ಮ ಮಿತ್ರರು. ಆ ಆ ಆರಾಧ್ಯ ಮುನ್ನೂ ಮುನ್ನೂರ ಐವತ್ನಾಲ್ಕನೇ ನಮ್ಮ ರಾಯರ ಆರಾಧ್ಯ ನಡಿ ನಡೀತಾ ಇದೆ. ಒಳ್ಳೆ ದಿನ ಸರ್ ಇವತ್ತು. ಈ ಅಲ್ಲ, ಇಂಥ ದಿನದಲ್ಲಿ, ಇಂಥ ದಿವಸದಲ್ಲಿ ನಮ್ಮ ನೋಡಿದ್ದು ಸುಳ್ಳಾಗಬಹುದು ಅಂತ ಇದೆಯಲ್ಲ, ಅದು ಲಾಂಛನ ಆಗ್ತಾ ಇದೆ. ಲಿರಿಕಲ್ ರೈಟ್ಸು ಪಬ್ಲಿಸಿಟಿ ಮುಖ್ಯವಾಗಿದೆ ಸರ್. ಇವತ್ತು ಪಬ್ಲಿಸಿಟಿ ಮಾಡಲೇಬೇಕು. ಯಾವ್ದು ಕಾರಣ ನಾವು ಏನಾರ ಒಂದು ಒಂದು ಪ್ರಾಡಕ್ಟಿಗೆ ಇಷ್ಟಂತ ಅಮೌಂಟ್ ಇಟ್ಟರೆ ಪಬ್ಲಿಸಿಟಿಗಂತಲೇ ಒಂದು ಅಷ್ಟು ಇಟ್ಕೋಬೇಕಾಗತ್ತೆ ಸರ್. ಇವತ್ತಿನ ದಿನ ಇಂಪಾರ್ಟೆಂಟ್ ಬೇಕಾಗಿದೆ ಸರ್. ಆಮೇಲೆ ನಮ್ಮ ಮಿತ್ರರು senior most journalist sir Vasu sir ಒಂದು ಕೇಳಿದ್ರು, ಕನ್ನಡ ಸಿನಿಮಾನ ಯಾಕೆ ನೋಡಬೇಕು ಸರ್? ದಯವಿಟ್ಟು ತಮಗೊಂದು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕನ್ನಡ ಸಿನಿಮಾ ನೋಡಲೇಬೇಕು ಸರ್. ನೀವೆಲ್ಲ ನೋಡಿದ್ರೆ ನಮ್ಮ ಇಂಡಸ್ಟ್ರಿ ಉಳಿಯುತ್ತೆ. ನೀವೇನಾರ ಸರ್ ಪ್ಲೀಸ್ ನನ್ನಾಗಬಲ್ಲಿ ನಾ ನೀವೆಲ್ಲ ಸಿನಿಮಾ ನೋಡಿದ್ ಬಿಟ್ಟರೆ ಸಿನಿಮಾ ಹಾಂ ಸರ್, ನಾನು ಎಲ್ಲ ಸಿನಿಮಾ ನೋಡಿ ಅಂತ ಇದ್ದೀನಿ. ಆಮೇಲೆ ಸರ್ ಇನ್ನೊಂದು ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ ಆರ್ಟಿಸ್ಟ್ಗಳು, ಪಾಪ್ಯುಲರ್ ಆಗಿದ್ದಾರೆ. ಅದೆಲ್ಲ ನೀವು ನೋಡಿರೋದ್ರಿಂದ ಅವ್ರು ಪಾಪ್ಯುಲರ್ಗಳಾಗಿರೋದು. ಅವ್ರು ಇವತ್ತು ಹೀರೋಯಿಸಮ್ ತೋರಿಸ್ತಾ ಇದ್ದಾರಲ್ಲ, ಅವರೆಲ್ಲ ಯಾರಿಂದ ಹೋಗಿರೋದು? ಒಬ್ಬ ಬ್ಯಾನರ್ ಕಟ್ ಬ್ಯಾನರು ಕಟೌಟ್ ಹಾಕಿ ಬಂದು ಟಿಕೆಟ್ ತಗೊತಾನಲ್ಲ, ಅವನಿಂದ ಹೀರೋಯಿಸಮ್ ತೋರಿಸ್ತಾ ಇರೋದು. ಇವತ್ತು ಪ್ಯಾನ್ ಇಂಡಿಯಾ ಅಂತ ಮಾಡ್ಕೊಂಡ್ಬಿಟ್ಟು ಏಳು ವರ್ಷಕ್ಕೆ ಎಂಟು ವರ್ಷಕ್ಕೆ ಆದರೆ ಸಿನಿಮಾ ಇಂಡಸ್ಟ್ರಿಲಿಲ್ಲ ಸರ್. ನಾವು ಸಿನಿಮಾ ಒಂದು ಮಾಡಿದಾಗ ಬಂಡವಾಳ ಎಲ್ಲಿ ಹೂಡ್ತಾ ಇದ್ರು ಅಲ್ಲಿ ರಿಟರ್ನ್ ತಗೋಬೇಕಾದ್ರೆ ನಮ್ಮ ಚಿತ್ರಮಂದಿರಗಳು ಮುಖ್ಯವಾಗಿರುತ್ತೆ. ಚಿತ್ರಮಂದಿರಗಳೇ ಮುಚ್ಕೊಂಡು ಹೋಗ್ತಾ ಇದ್ರೆ ನೀವು ಸಿನಿಮಾಗಳು ಮಾಡಿಕೊಂಡು ಏನು ಬಾಕ್ಸಲ್ಲಿ ಇಟ್ಕೊಳ್ತೀರಾ? ಎಲ್ಲಿ ಇಟ್ಕೊಳ್ತೀರಾ ಸರ್? ಓ ಟಿ ಟಿಯಲ್ಲಿ ನಿಮ್ಗೆ ದುಡ್ಡು ಹಣ ಕೆಲಸ ಅಲ್ಲ. ಯಾರು ಓ ಟಿ ಟಿಯಲ್ಲಿ ನೋಡ್ಬಿಟ್ಟು ನಿಮ್ಮನ್ನ ಹೀರೋಯಿಸಮ್ ತೋರಿಸಲ್ಲ. ಯಾವತ್ತು ಒಬ್ಬ ಬ್ಯಾನರ್ ಕಟ್ಟಿ ಕಟೌಟ್ ಕಟ್ತಾನೆ, ಅವ್ನು ನಿಜವಾದ ಫ್ಯಾನ್ ನಿಮಗೆ. ಅವರಿಂದ ನೀವು ನಿಂತ್ಕೊಂಡಿದ್ದೀರಿ, ಅವರಿಂದ ನೀವು ಹೀರೋಗಳಾಗಿದ್ದೀರಿ. ಇವತ್ತು ಏಳು ವರ್ಷಕ್ಕೆ ಎಂಟು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದೀರಾ. ಎಷ್ಟು ಸರಿ ಸರ್? ನಮ್ಮ ಹೊಸಬರು ಬೆಳೀಲಿ ಸರ್, ಅವ್ರನ್ನೆಲ್ಲ ಬೆಳೆಸಬೇಕಾದ್ರೆ ನೀವೆಲ್ಲ ಸಿನಿಮಾಗಳು ನೋಡಬೇಕು. ಕನ್ನಡ ಯಾಕೆ ನೋಡಬೇಕು ಸರ್? ವಾಸು ಸರ್, ಅಲ್ಲಲ್ಲ ನಿಮ್ದು ಕೇಳ್ತೀನಿ ಸರ್, ಪ್ಲೀಸ್ ನಂದು ಹೇಳ್ಬಿಡಿ. ನಮಗೆ ನಮ್ಮ ನಮ್ಮ ಆಜಾ ದ್ರಾಕ್ಷಿ ಹೇಳಿದಾಗೆ ಫ್ಲೋ ಕಟ್ ಆಗುತ್ತೆ.
ಅಧ್ಯಕ್ಷರೇ
ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರಗಳಲ್ಲೇ ನೋಡಿ. ಪದೇ ಪದೇ ನಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ
ಅಧ್ಯಕ್ಷರೇ ಇವ್ರು ಹೇಳಿದ್ದು ಈ ಸಿನಿಮಾ ಯಾಕೆ ನೋಡ್ಬೇಕು ಅಂತ.
ಮೇಡಮ್. ಈ ಸಿನಿಮಾ ಬಗ್ಗೆ ನಾನು ಹೇಳಿಲ್ಲ. ಯಾವುದೇ ವಿಶೇಷ ಇರಲಿ, ಯಾವುದೇ ವಿಷಯ ಇರಲಿ ಇಲ್ಲದೆ ಹೋಗ್ಲಿ, ಒಂದಿನ ಬಂದು ನೋಡಿ ಸರ್. ಮನುಷ್ಯನಿಗೂ ಊಟ, ನೀರು, ಗಾಳಿ ಎಷ್ಟು ಮುಖ್ಯನೋ ಎಂಟರ್ಟೈನ್ಮೆಂಟು ಅಷ್ಟೇ ಮುಖ್ಯ ಸರ್. ನಾವು ಉಲ್ಲಾಸವಾಗಿದ್ದರೆ ಅಟ್ಲೀಸ್ಟ್ ಈ ಮೈಂಡಲ್ಲಿ ಇರ್ತದಲ್ಲ, ಅವ್ನಿಗೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅವ್ನು ತುಳಿಬೇಕು, ಇವೆಲ್ಲ ಹೋಗ್ತದೆ. ಎಷ್ಟು ಅವರು ತ್ರೀ ಅವರ್ಸ್ ಸಿನಿಮಾ ನೋಡಿದಷ್ಟು ಟೈಮು ನಿಮಗೆ ಯಾವುದೇ ಗಮನ ಸೆಳೆಯಲ್ಲ. ಅದ್ರ ಮೇಲೇ ಇರ್ತೀವಿ, ಆರೋಗ್ಯಕರವಾಗಿರ್ತೀವಿ. ನೀವು ಎಂಟರ್ಟೈನ್ಮೆಂಟ್ಗೆ ಪ್ರೋತ್ಸಾಹ ಕೊಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಒಂದಷ್ಟು ಜನ ಸಿನಿಮಾ ಮಂತ್ರಿಗಳು ಇರಲಿ. ಈಗಾಗಲೇ ಎರಡು ಸಾವಿರದಿಂದ ನಾನ್ನೂರು ಥಿಯೇಟ್ರಿಗೆ ಬಂದಿದೆ ಸರ್. ಎಲ್ಲ ನೀವೆಲ್ಲ ನಿಮ್ಮ ನಿಮ್ಮ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ, ಕನ್ನಡದ ಜನತೆ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗಳಲ್ಲೇ ನೋಡ್ರಿ. ಪದೇ ಪದೇ ಕೇಳ್ತಾ ಇದ್ದೀನಿ.
ಸರ್, ನಿಮ್ದೇ ಥಿಯೇಟರ್ ಇದೆ ಅಲ್ಲ ಸರ್?
ಈ ವರ್ಷ ಇಷ್ಟು ಪಿಕ್ಚರ್ ನೋಡ್ತೀರಾ
ಯಾವುದು ಸರ್? ಖಂಡಿತ ನೋಡ್ತೀನಿ ಸರ್, ಎಲ್ಲ ಬಹುತೇಕ ಪಿಕ್ಚರ್ಗಳು ನೋಡ್ತೀನಿ ಸರ್. ಸಮಯ ಸರ್, ಸರ್ ಏನು ಹೇಳ್ತೀರಾ ಈಗ? ಸಿನಿಮಾ ನೋಡಿ ಯಾಕೆ ನೋಡ್ಬೇಕಂತೀರಿ sir? Su from so sir, cinema ಹೋಗ್ತಾ ಇದೆ ಅಂದ್ರೆ ಯಾವ ರೀತಿ ಹೋಗ್ತಾ ಇದೆ? ಯಾವುದೇ ಸರ್, ಯಾವುದೇ ಟಾಪ್ ಹೀರೋ ಇಲ್ಲ, ಟಾಪ್ ಡೈರೆಕ್ಟರ್ಗಳಿಲ್ಲ, ಟಾಪ್ ಲೊಕೇಶನ್ ಇಲ್ಲ, ಟಾಪ್ ಕಾಸ್ಟ್ಯೂಮ್ ಇಲ್ಲ ಸರ್.
ಈಗ ಅಲ್ಲೇ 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 ಅಧ್ಯಕ್ಷರೇ,
ಏನ್ ಸರ್ ಸಿನಿಮಾ ಹೋಗ್ತಾ ಇದೆ ಸರ್? ಹಿಸ್ಟ್ರಿನ ಕ್ರಿಯೇಟ್ ಮಾಡಿದೆ ಸರ್.
ಏ ಇಲ್ಲ, ಪ್ರಶ್ನೆ ಇದೆಯೋ?
ಪೂರ್ತಿ ಕೇಳಿಸ್ಕೊಳ್ಳಿ ಸರ್, ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾ ಇದೆ ಸರ್.
ಇದಕ್ಕೆ
ನಾನು ಇಪ್ಪತ್ತೈದು ವರ್ಷ ಸಿನಿಮಾ ಓನರ್ ಆಗಿ ನಲವತ್ತು ವರ್ಷ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀನಿ ಸರ್. ಇವತ್ತು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ, ಕೋಟಿಗಟ್ಟಲೆ ಕಲೆಕ್ಷನ್ಸ್ ಆಗಿದೆ ಒಂದು ಕಡೆ. ಆದರೆ ಈ ಸುಪ್ರ ಸೂಪ್ರಮ್ ಸೋ ಇದೆಯಲ್ಲ ಸರ್, ಹನ್ನೆರಡು ದಿನಗಳು ಸತತವಾಗಿ ಆನ್ಲೈನ್ ಬುಕಿಂಗಲ್ಲಿ ಫುಲ್ ಆಗಿದೆ ಸರ್ ನಮ್ಮ ಥಿಯೇಟ್ರು.
ಈಗ ಹದಿನೈದನೇ ತಾರೀಕು ಈಗ ಹದಿನೈದನೇ ತಾರೀಕು ಎಲ್ಲ ಬಿಟ್ಕೊಟ್ಬಿಡ್ತೀರಾ ಥಿಯೇಟರ್ಗಳು?
ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಏನು ಸರ್?
ಈಗ ಹದಿನೈದನೇ ತಾರೀಕು ಎರಡು ಸಿನಿಮಾ ಬರ್ತಾ ಇದೆ.
ಬರಲಿ ಸರ್.
ಸು ಫ್ರಮ್ ಸೋ ಒಂದ್ ಥಿಯೇಟರ್ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ ನೋಡೋಣ ನೀವು.
ಸರ್ ನಾನು ಹೇಳೋದು ಕೇಳಿ, ಫುಲ್ ಆಗ್ತಾ ಇದ್ರೆ ಯಾವುದೇ ಕಾರಣಕ್ಕೆ ತೆಗಿಯಲ್ಲ, ಯಾವ ಕೂಲಿ ಅಲ್ಲ, ಯಾವ್ದಾರ ಬರಲಿ, ನಾವು ಸಿನಿಮಾ ತೆಗಿಯಲ್ಲ ಸರ್.
ಆ ಆ ಮಾತು, ಈ ಮಾತು ಒಪ್ತೀನಿ.
ಅಲ್ಲಲ್ಲ, ಈ ಮಾತಲ್ಲ ನಡೀತಾ ಇರೋದು ಪ್ರಾಧಾನ್ಯತೆ ಕೊಟ್ಟೇ ಕೊಡ್ತೀವಿ.
ಇದು ಇದು ದಯವಿಟ್ಟು ನಡೆಸ್ಕೊಡಿ ಆ ಕನ್ನಡ ಸಿನಿಮಾಗೆ.
ಏನು ಸರ್ ಹೇಳ್ತೀರ? ನಡೆಸ್ತೀವಿ ಸರ್.
ಅಲ್ಲ, ಈ ಎರಡು ದೊಡ್ಡ ಗರಿಷ್ಠ ಸಿನಿಮಾಗಳು ಬರ್ತಾ ಇದೆ.
ಸರ್ ಇದೊಂದಂತಲ್ಲ, ಯಾವುದೇ ಬರಲಿ ಕಲೆಕ್ಷನ್
ಹಾ,
ಸರ್ ಅವ್ರ
ಇರೋದು ಯಾವುದೇ ಇದಕ್ಕೆ ತೆಗೆಯೋದಿಲ್ಲ,
very
ಸರ್ ಅವ್ರದ್ದು ಮೂರ್ ಥಿಯೇಟರ್ ಇದೆ ಸರ್.
ಖಂಡಿತ ತೆಗೆಯೋದಿಲ್ಲ.
ಎರಡ್ ಥಿಯೇ ಒಂದ್ ಥಿಯೇಟರ್ ವಾರ ಹಾಕ್ತಾರೆ, ಇನ್ನೊಂದ್ ಥಿಯೇಟರ್ ಕೂಲಿ ಹಾಕ್ತಾರೆ, ಇನ್ನೊಂದ್ ಥಿಯೇಟರ್ ಸು ಫ್ರಮ್ ಸೋ.
very good, I appreciate you. ನನಗೆ ಇನ್ನೊಂದು ಬೇಜಾರಾಗಿರೋ ವಿಚಾರ ಇದೆ, ಅದನ್ನ ಇಲ್ಲೇ ಕೇಳ್ಬಿಡೋಣ ಅಂತಿದ್ದೀನಿ.
ಕೇಳಿ ಸರ್, ನಿಮ್ಗೆ ಅಧಿಕಾರ ಇದೆ, ಕೇಳ್ಬೋದು.
ನಾನೊಂದು ಪ್ರೆಸ್ ಮೀಟ್ ಹೋಗಿದ್ದೆ ಎಂ ಎಂ ಬಿ ಲೆಗಸಿನಲ್ಲಿ.
ಜನರಲ್ ಮಿನಿಸ್ಟರ್ಗಳು ಏನು ಬೇಕಾದ್ರೆ ಕೇಳ್ಬೋದು,
ನಾನೊಂದು ಪ್ರೆಸ್ ಮೀಟ್ ಹೋಗಿದ್ದೆ ಎಂ ಎಂ ಬಿ ಲೆಗಸಿದಲ್ಲಿ. ಅಲ್ಲಿ ಒಬ್ಬರು ಕನ್ನಡ ರಕ್ಷಣಾ ವೇದಿಕೆಯವರು ನಿಮಗೆ ಬಹಳ ಕೆಟ್ಟದಾಗಿ ಮಾತಾಡೋದು.
ಮಾತಾಡಲಿ ಸರ್. ಅವ್ರು ಅನಿಸಿದೆ ಅದು, ಅವ್ರಿಗೆ ಯಾರು ನಾನು ಅಡ್ಡಿಪಡಿಸೋಕ್ಕಾಗಲ್ಲ ಸರ್. ನನ್ನ ಬಗ್ಗೆನೂ ಮಾತಾಡ್ತಾರೆ, ರಾಷ್ಟ್ರದ ಸಿ ಎಂ ಬಗ್ಗೆ ಮಾತಾಡ್ತಾರೆ, ಪಿ ಎಂ ಬಗ್ಗೆ ಮಾತಾಡ್ತಾರೆ ಸರ್.
ಅಲ್ಲ ರೀ,
ಪರ ವಿರೋಧ ಇದ್ದೇ ಇದೆ, ಯಾರಿಗೂ ಬೇಕಾದ್ರೆ ಅಧಿಕಾರ ಇದೆ. ನಾನು ಅವ್ರನ್ನ ನಿಮ್ಮ ಅನಿಸಿಕೆನ ನಾನು ಕಡ್ದು ಮಾಡೋಕೆ ನಾನು ಯಾರಲ್ಲ
ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರ ರೀ, ನಿಮಗ್ ಕನ್ನಡ ಬರಲ್ಲ ಅಂತ ಹೇಳ್ತಾರೆ ಅವ್ರು ಹೇಳಿದವರು.
ಸರ್. ಇಲ್ಲಿ ಸರ್, ಸರ್ ಯಾರ್ಯಾರು ನಮ್ಮ ಪೂರ್ವಿಕರು ಸರ್, ನಮ್ಮ ಪೂರ್ವಿಕರಿಗೆ ಇಲ್ಲಿ ಇಟ್ಟಿರೋದು, ನಮ್ಮ ತಾಯಿ ಇಲ್ಲಿ ಹುಟ್ಟಿರೋದು. Gandhi Bazaar nine eleven bus stand ಇದೆಯಲ್ಲ ಗಾಂಧಿ ಬಜಾರ್ದಲ್ಲಿ ಪ್ರೀತಮ್ ಬಾರ್, ಅದೇ ಬಿಲ್ಡಿಂಗ್ ಇವತ್ತಿಗೂ ಇದೆ.
ಹೌದು, ಅದಕ್ಕೆ ಯಾಕೆ ಪ್ರತಿಕ್ರಿಯೆ ಅವಾಗಲೇ ಕೊಡ್ಲಿಲ್ಲ ನೀವು?
ಎಂಬತ್ತು ನೂರೈವತ್ತು ಏನೋ ಜಾಗ ಇದೆ. ಹಾಂ, ಪ್ರೀತಮ್ ಬಾರ್ ಇದೆ ರೀ ನಮ್ಮ ಬಿಲ್ಡಿಂಗಲ್ಲಿ, ನಮ್ಮ ಬಿಲ್ಡಿಂಗಲ್ಲಿ. ಅದು ಮಾಡಲಿ ಬಿಡ್ರಿ, ಬ್ಯಾಂಡ್ ಬಾಕ್ಸ್ ಪಕ್ಕ ಆ ಬಿಲ್ಡಿಂಗ್ ನಮ್ಮ ಮಾವರ್ದು. ಏ ಅದು ಸೋದರಿ ಮಾವರ್ದು ಬಿಲ್ಡಿಂಗು, ನಮ್ಮ ತಾಯಿ ಹುಟ್ಟಿರೋದು ಅಲ್ಲೇನೆ. ಯಾರು ಸರ್ ಹೇಳಿದ್ರು ಸರ್? ಇವತ್ತಿನ ದಿನ ದೊಡ್ಡ ದೊಡ್ಡವರು ಇದ್ದಾರೆ ಸರ್. ಸರ್ ದೊಡ್ಡ ದೊಡ್ಡವರು ಎಂ ಪಿಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಮಹಿಳಾ ಆಯೋಗದ ಮನೆ ನಮ್ಮ ಮಂಜುಳಾ ನಾಯ್ಡು ಅವರು ನಮ್ಮ ಇವರು ಮೇಯರ್ ಆಗಿದ್ರಲ್ಲ ಪದ್ಮಾವತಿ, ನನಗೆ ಸೋದರ ಮಗಳು. ಯಾರು ಸರ್ ಹೇಳಿದ್ರು ನಾವು ಎಲ್ಲಿಂದ ಬಂದವರು ಅಂತೇಳಿ ಸರ್?
ಸರ್, ಈಗ
ಈಗ ಇನ್ನೂರು ರೂಪಾಯಿ ಟಿಕೆಟ್ ಬಂದಿತ್ತಲ್ಲ,
ನನಗೆ ಆ ವಿಚಾರ ತುಂಬಾ ಬೇಜಾರು.
ಖಂಡಿತ ಸರ್, ವಾಸವರೇ ತಮ್ಗೆ ಕೇಳ್ಬೋದು ಎಲ್ಲರಿಗೂ ನಿಮ್ಮ.
ಯಾಕಂದ್ರೆ ನಾನು ನಿಮ್ಮನ್ನು ಬಹಳ ವರ್ಷಗಳಿಂದ ನೋಡಿದ್ದೀನಿ.
ಹೌದೌದು ನಿಜ.
ನಾನು ಅಲ್ಲೇ ಎದ್ದು ನಿಂತ್ಕೊಂಡು ಕೇಳ್ಬೋದಿತ್ತು, ನೀವು ಕನ್ನಡ ಸರಿಯಾಗಿ ಮಾತಾಡ್ತೀರಿ ಅಂತ.
ತಮಗೆ ಬೇಡ ಬೇಡ
ಅವ್ರು ಕನ್ನಡ ಸರಿಯಾಗಿ ಮಾತಾಡಲ್ಲ.
ಬೇಡ ಬಿಡಿ ಸರ್,
ಆದ್ರೆ ನಾ ಕೇಳಲಿಲ್ಲ. ನಂಗಂದ್ರೆ ನಂಗೆ ರಕ್ಷಣೆ ಇಲ್ಲ.
ನಾನು ಆ ಥರಕ್ಕೆ ಟೀಕೆ ಮಾ ಇದು ಮಾಡೋಕ್ಕೆ ಹೋಗೋದಿಲ್ಲ, ಚರ್ಚೆ ಮಾಡೋಕ್ಕೆ ಹೋಗಲ್ಲ.
ಅದೆಲ್ಲ ದಯವಿಟ್ಟು ನಮ್ಗೆ ಯಾರು ಕೊಟ್ರೆ
ನನ್ನ ಗಮನಕ್ಕೂ ಬಂದಿದೆ, ಆದರೆ ನಾನು ಚರ್ಚೆ ಮಾಡಲ್ಲ ಸರ್. ಈಗ ಆಕಾಶದ ನೋಡಿ ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ, ಆ ಕಿವಿಗೆ ಏನಾರು ಹೋಗುತ್ತಾ?
ಇವ್ರು ಚೆನ್ನಾಗಿ ಮಾತಾಡೋಷ್ಟು ಅವ್ರು ಮಾತಾಡಲ್ಲ.
ಆಕಾಶ ಕೇಳಿಸ್ಕೊಳ್ತದ? ಏನೋ ನೋಡಿ ಬೊಗಳ್ತಾ ಇರ್ತವೆ. ಅದಕ್ಕೆ ನಾನು ಯಾಕೆ ಸರ್ ಸ್ಪಂದನೆ ಮಾಡಬೇಕು?
ನಿಮ್ಮ ಹೆಸರು ಹೇಳಿದಾರೆ ಅವರು.
ಬೇಡ ಸರ್, ಬೇಡ ಬಿಡಿ, ಇಲ್ಲ ಬೇಡ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ.
ಈ ಪಿಕ್ಚರ್ ಥಿಯೇಟರ್ ಕೊಡಿ ಸರ್ ನಿಮ್ದು ಅಷ್ಟೇ.
ಖಂಡಿತ ಕೊಡ್ತೀವಿ ಸರ್.
ಸರ್ ಈಗ ಅಧ್ಯಕ್ಷರೇ ಅಧ್ಯಕ್ಷರೇ
ಸರ್ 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 ನಮ್ಗೆ ಅವಕಾಶ ಇದ್ದಾಗ ಯಾರಿಗೂ ಇಲ್ಲ ಅಂತೇಳಿ ಖಂಡಿತ ಕೊಡ್ತೀವಿ. ನಿಮಗೆಲ್ಲ ನಿಮ್ಮ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ನಾನು ಬೇಡ್ಕೊಳ್ತಾ ಇದ್ದೀನಿ, ಕನ್ನಡ ಸಿನಿಮಾಲ್ಲಿ ಬಂದಾಗ ಅಟ್ಲೀಸ್ಟ್ ಸಿನಿಮಾ ಥಿಯೇಟ್ರ್ಗಳಿಗೆ ಬಂದು ನೋಡಿ, ನಮ್ಮ ಥಿಯೇಟ್ರ್ ಮಂದಿರಗಳು ಉಳಿಸಿ ಅಂತ ನಮ್ಮ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಸರ್,
ಆಮೇಲೆ ನಮ್ಮ ಹೊಸ ಟೀಮ್ ಏನೋ ಇದೆಯಲ್ಲ, ನಮ್ಮ ನಿರ್ಮಾಪಕರು, ನಾಯಕ ನಟರು, ಆ ಹೊಸ ಟೀಮು, ಅವ್ರಿಗೆಲ್ಲ ಒಳ್ಳೇದಾಗಲಿ, ಹಣ ಗಳಿಸಲಿ, ಇನ್ನು ಮುಂದಕ್ಕೆ ಸತತವಾಗಿ ಸಿನಿಮಾಗಳನ್ನು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್. ನಮಸ್ಕಾರ, thank you.
ಕೊನೆ ಕೊನೆದೊಂದು ಪ್ರಶ್ನೆ ಇದೆ ಅಧ್ಯಕ್ಷರೇ.
ಹೇಳಿ ಸರ್.
ಇನ್ನೂರು ರೂಪಾಯಿ ಟಿಕೆಟು ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಬಾಚ್ಕೊಂಡಾದ್ಮೇಲೆ ಮಾಡ್ತೀರಾ?
ಹಾಂ ಹೌದಾ, ನೋಡಿ
ಯಾವಾಗ ಮಾಡ್ತೀರಾ? ಯಾವಾಗ ಆಗುತ್ತೆ?
ಸ್ವಾಮಿಗಳೇ, ಇದು ಒಂದು ಸರ್ಕಾರದಲ್ಲಿ ಆಗುವಂಥ ಪ್ರೋಸೆಸ್ಸು ಸರ್.
ಈಗ ನಾಲ್ಕು ಸಾವಿರ ಐದು ಸಾವಿರ ಟಿಕೆಟ್ ರೆಡಿ ಆಗ್ತಾ ಇದೆ
ಸರ್, ಇದು ಹಲವಾರು ವರ್ಷಗಳಿಂದ ಬಂದಿರೋದು, ಏಕಾಏಕಿ ಕೂಲಿ ಸಿನಿಮಾಗೆ ಬಂದಿಲ್ಲ. ಹಲವಾರು ವರ್ಷಗಳಿಂದ ಈ ರೇಟ್ಗೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈ ರೇಟ್ ಯಾವುದೇ ಸ್ಟೇಟಲ್ಲಿ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೂ ನಾನು ನಾನು ಬಂದಾಗ, ಆ ಸ್ಥಾನಕ್ಕೆ ಬಂದಾಗ ಇಮಿಡಿಯೇಟಾಗಿ ನಾವು ನಮ್ಮ ಕಮಿಟಿ ಮೆಂಬರ್ಸು, ಮಾಜಿ ಅಧ್ಯಕ್ಷರುಗಳು ಎಲ್ಲರ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಸರ್ಕಾರಕ್ಕೊಂದು ಮನವಿ ಕೊಟ್ಟಿದ್ವಿ. ಅದನ್ನು ಸತತವಾಗಿ ಪ್ರಯತ್ನ ಪಡ್ತಾ ಇದ್ವಿ.
ಸರ್.
ಅವ್ರು ಗೌರ್ಮೆಂಟ್ ಪ್ರೋಸೆಸ್ ಮಾಡ್ತಾ ಇದ್ದಾರೆ
ಅದು ಅದೆಲ್ಲ ಸರಿ ಸರ್, ನಾನು ಹೇಳ್ತಾ ಇರೋದು ನಾನು ಹೇಳ್ತಿರೋದೆಲ್ಲ ಕರೆಕ್ಟ್ ಮಾಡಿದ್ದೀರಾ ನೀವು.
ಸರ್.
ಈಗ ಈಗ ಯಾವಾಗ ಎಲ್ಲ ಪಿಕ್ಚರ್ಗೆ ಆಲ್ರೆಡಿ ಐದು ಸಾವಿರ ರೂಪಾಯಿ ಟಿಕೆಟ್ ಬುಕ್ ಆಗ್ತಾ ರೆಡಿ ಆಗ್ತದೆ, ಬುಕ್ ಆಗ್ತಾ ಇದ್ದಾವೆ ಬ್ಲಾಕಲ್ಲಿ.
ಇವತ್ತಾಗ್ಬೋದು, ನಾಳೆ ಆಗ್ಬೋದು, ನಾಳಿದ್ದಾಗ್ಬೋದು
ಯಾವಾಗ ಇನ್ನೂರು ರೂಪಾಯಿ ಮಾಡ್ತೀರಾ? ಈ ಥರ ಆದರೆ ಯಾವಾಗ?
ಸರ್. ಅದೇ ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಎಲ್ಲ ಆದ್ಮೇಲೆ ಕೋಟೆ ಬಾಗ್ಲ
ಅತಿ ಶೀಘ್ರದಲ್ಲೇ ಎಲ್ಲ ಆಗಿದೆ.
ಅಲ್ಲ ಉಮೇಶ್ ಅಣ್ಣ
ಒನ್ ಆರ್ ಟೂ ಡೇಸಲ್ಲಿ ಬರ್ತಾ ಇದೆ, ಖಂಡಿತ ಬಂದೇ ಬರುತ್ತೆ.
ಬರ್ತ ಬರ್ತಾ ಹೌದು.
ಅದಾದ ನಂತರ ಯಾಕೆ ಆಗಿದೆ ಯಾಕೆ ಆಗಿದೆ ರೇಟ್ಗಳು ಮಾಡಿದಾರೆ ಅಂದರೆ ಸರ್, ಇದು ಬಂದು ಡಿಸ್ಟ್ರಿಬ್ಯೂಷನ್ ಬಂದು ಯಾರೋ ಎ ವಿ ಎಮ್ ಮೀಡಿಯಾದವರು ತಗೊಂಡಿದ್ದಾರೆ. ಇಲ್ಲಿ ಕೆಲವರು ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ಅವರು ರೆಪ್ರೆಸೆಂಟೇಟಿವ್ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಾವು ಯಾರಿಗೂ ಅವ್ರ ಜೊತೆಗೂ ಮಾತಾಡಿದ್ದೀನಿ, ನೋಡಪ್ಪ ಸರ್ಕಾರದಲ್ಲಿ ಇವತ್ತು ನಾಳೆ ಆಗೋ ಥರ ಇದೆ, ಯಾಕಿದ್ ಸರ್ ಸರ್ಕಾರಕ್ಕೆ ಏನಾರ ಬಂದರೆ ನಾವು ಇಮಿಡಿಯೇಟಾಗಿ ಅದನ್ನು ರೇಟ್ಸ್ ಸ್ಥಗಿತಗೊಳಿಸಿ ಮಾಡ್ತಾಯಿದ್ವಿ. ಆಮೇಲೆ ನಾನು ಏನು ಹೇಳ್ತಾಯಿದ್ದೆ, ಕೆಲವು ನಮ್ಮ ಥಿಯೇಟ್ರಲ್ಲೇ ಮಾಡಿದ್ದೀನಿ ಸರ್, ನಾನು ಓನ್ಲಿ ಫ್ಯಾನ್ಸ್ ಶೋಗೆ ಮಾತ್ರ ಕೊಟ್ಟಿದ್ದೀನಿ, ಒಂದು ಶೋ ಓನ್ಲಿ ಒನ್ ಶೋಗೆ ಮಾತ್ರ ರೇಟ್ ಇದೆ, ಬಾಕಿದ್ದೆಲ್ಲ ನಾರ್ಮಲ್ ರೇಟೇ ಇದೆ ಸರ್. ಆಮೇಲೆ ಅದು ಆದೇಶ ಬಂದಮೇಲೆ ಯಾರೂ ಮಾಡಲ್ಲ ಸರ್.
ಅಂದ್ರೆ ನಿಮ್ಮ ಥಿಯೇಟ್ರಲ್ಲಿ ಕೊಟ್ಟಿದ್ದೀರಾ ಆಗಲೇ, ಮತ್ತೆ ಈಗ ತಾನೇ ಕೊಡಲ್ಲ ಅಂದ್ರೆ
ಹೌದು ಸರ್,
ಅಲ್ಲ ಅಲ್ಲ,
ಅಲ್ಲ ಸರ್, ಸ್ಪೆಷಲ್ ಶೋ ಮಾತ್ರ ಕೊಟ್ಟಿದ್ದೀವಿ.
ಫ್ಯಾನ್ಸ್ ಫ್ಯಾನ್ಸ್
ಫ್ಯಾನ್ ಶೋ ಬೆಳಗ್ಗೆ ಆರು ಗಂಟೆ.
ಹಾಂ ಸರ್, ನಾಲ್ಕೈದು ತಿಂಗಳಿಂದ ಎಲೆಕ್ಟ್ರಿಕಲ್ ಬಿಲ್ಗಳು ಕಟ್ಟೋಕ್ಕಾಗ್ತಾ ಇರಲಿಲ್ಲ ನಮ್ಮ ಪರಿಸ್ಥಿತಿ.
ಆರೂವರೆ ಶೋ.
ಸಿನಿಮಾ ಥಿಯೇಟ್ರ್ ಮಂದಿರಗಳು ಯಾಕೆ ಮುಚ್ಚುತ್ತಾ ಇದ್ದಾರೆ ಅಂದರೆ ಇದೇ ಕಾರಣ ಅಲ್ವಾ? ಎಲ್ಲ ನೀವು ಪ್ರೋತ್ಸಾಹ ಮಾಡಿ.
ಉಳ್ಳವರು
ನಮಗೇನು ತಮಿಳು ಏನು ಚಿನ್ನ ತಂದು ಮಾಡೋಕ್ಕಲ್ಲ.
ಉಳ್ಳ ಉಳ್ಳವರು ಶಿವಾಲಯ ಕಟ್ಟುವರೆ ಅಂದಂಗೆ ಇವ್ರ ಹತ್ರ ಇತ್ತು, ಆ ಥಿಯೇಟರ್ನ ರಿನಿವೇಟ್ ಮಾಡೋರೆ.
ಹಾಂ ಹಾಂ
ನನ್ನ ಹತ್ರ ಇರ್ಲಿಲ್ಲ, ನಾನು ಐದು ಥಿಯೇಟರ್ ಬಾಗ್ಲಾಕ್ಬಿಟ್ಟಿದ್ದೀನಿ.
ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಬಿಲ್ ಕಟ್ಟಿಯಾರೆ.
ಸರ್, ಮೊನ್ನೆ ಹೊಸ್ದಾಗಿ ನಾಲ್ಕೈದು ಕೋಟಿ ಖರ್ಚು ಮಾಡಿದ್ದೀನಿ.
ಥಿಯೇಟರ್ ರಿನಿವೇಟ್ ಮಾಡವ್ರೆ, ಎಷ್ಟು ಕೋಟಿ ಖರ್ಚು
ಚೆನ್ನಾಗಿದೆ. ಪ್ರೆಸ್ ಮೀಟ್ ಎಲ್ಲ ಮಾಡಿದ್ನಲ್ಲ.
ಅಲ್ಲ ರೀ, ಎಲ್ಲೋ ದುಡ್ದುಬಿಟ್ಟು ಎಲ್ಲೋ ಸಂತು ಆಗ್ತಾ ಇದ್ವಿ,
ಯಾಕಣ್ಣ ಹಿಂಗಂತ್ಯಾ?
ಅಲ್ಲ ಮೊನ್ನೆ.
ಎಲ್ಲಿಂದ ಆಗತ್ತೆ? ಹ್ಞೂನಣ್ಣ,
ಯಾಕೆ ಇಷ್ಟು ವರ್ಷ ಥಿಯೇಟರ್ ದುಡ್ದಿಲ್ವಾ?
ಎಲ್ಲ ದುಡಿದ್ವಿ, ದುಡ್ದಿದ್ದ ಕಾಲ ಉಳ್ಸ್ಕೊಂಡು ಬಂದಿರೋದು.
ಥಿಯೇಟರ್ ತೆಗೆದು ಅಲ್ಲ, ಥಿಯೇಟರ್ ದುಡ್ದು ತೆಗೆದು ಲ್ಯಾಂಡ್ ಮೇಲೆ ಹಾಕಿ ಥಿಯೇಟರ್
ಏ ಉಮೇಶಣ್ಣ,
ಇದಕ್ಕೆ ಇನ್ನೊಂದು ಬೇಕು ಆಕ್ಚುಲಿ.
ಮಾಡಿಸ್ತೀನಿ
ಉಮೇಶಣ್ಣ, ಸುಮ್ಮನೆ ರೀ, ಆಮೇಲೆ ಎಲ್ಲ ಬಾಡಿಗೆ ಮಾಡ್ತಾರೋ.
ಕೆರೆ ನೀರು ಕೆರೆಗೆ ಸಲ್ತಾ ಇದ್ವಿ.
ಆ ಹಂಗೇಳು, ಎಲ್ಲ ದುಡ್ದು ತಗೊಂಬಂದು ಹಾಕ್ತಾ ಇದೀಯ ಅನ್ಬೇಡ ಅಣ್ಣ.
Sir, thank you sir, thank you, thank you very much sir.
Thank you, thank you. ಒಂದ್ ನಿಮಿಷ ಕುತ್ಕೊಳ್ಳಿ, ಕುತ್ಕೊಳ್ಳಿ ಪ್ಲೀಸ್. ಲಾಸ್ಟ್ ಒಂದೇ ಒಂದ್ ನಿಮಿಷ.
ಅಣ್ಣ, ನಮ್ಮ ಅಧ್ಯಕ್ಷರು, ಒಂದ್ ನಿಮಿಷ, ನಮ್ಮ ಅಧ್ಯಕ್ಷರು ಥಿಯೇಟ್ರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಇಂದ ಸಂಪಾದನೆ ಮಾಡಿ ತಗೊಂಡೋಗಿ ಲ್ಯಾಂಡ್ಗಳ ಮೇಲೆ ಹಾಕಿದ್ರು.
ಹಾ.
ಆ ಲ್ಯಾಂಡು ಇವತ್ತು ನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಆಗ್ಬಿಟ್ಟೈತೆ. ಅದೇ ದುಡ್ಡು ಎತ್ಕೊಂಡ್ಬಂದ್ಬಿಟ್ಟು ಥಿಯೇಟರ್ನ ರಿನ್ಯೂವಲ್ ಮಾಡೋರೆ.
ಅಲ್ಲಪ್ಪ ಉಮೇಶಣ್ಣ, ಉಮೇಶಣ್ಣ, ಮೊನ್ನೆ ಸಿ ಎಂ ಹೇಳಿದ್ರಲ್ಲ, ಪೂಜೆ
ಅವಾಗ ಅದನ್ನ ಏನಂತಾರೆ ಜನ? ಹಾ.
Sir, ಬೇಸಿಗೆಲಿ ಬಿಡ್ರಿ ಸರ್.
ಮಾಡ್ತೀನಿ, ಫೋನ್ ಮಾಡಿದ್ರಲ್ಲ.
ಅಲ್ಲ, ಸಿ ಎಂ ಇನ್ನೊಂದು ಹೇಳಿದ್ರು, ಇವೆಲ್ಲ ಇವನ್ನ ಇವನ್ನೆಲ್ಲ ನೋಡ್ಬಿಟ್ಟು ನಿಮ್ಗೆ ಗೋಲ್ಡ್ ಮ್ಯಾನ್ ಬಂದ್ಬಿಟ್ಟು ನಿಮ್ಗೆ ಏನ್ ಕಡಿಮೆ ಆಗೈತೆ ಅಂದ್ರು.